ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಸಾವಿನ ಗುಟ್ಟು ಬಟ್ಟ ಬಯಲಾಗಿದೆ. ಮಾನ್ಯತಾ ಮತ್ತು ನವದೀಪ್ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ ರಾಮಾಚಾರಿ. ಕೊನೆಗೂ ಚಾರು-ಚಾರಿಯ ನಾಟಕ ಬಟ ಬಯಲಾಗೋದ್ರ ಜೊತೆಗೆ ಮಾನ್ಯತಾ ಮತ್ತು ನವದೀಪ್ನ ಕತೆ ಕೂಡ ಮುಗಿತಾ ಇದೆಯಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನವದೀಪ್ ಮಗ ವಿವೇಕ್ ಚಾರುಗಳನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಚಾರುಗೆ ತುಂಬ ಇರಿಟೇಟ್ ಆಗ್ತದೆ. ಇಲ್ಲಿ ನವದೀಪ್ ಆಸ್ತಿ ಹೊಡಿಬೇಕು ಅನ್ನೋ ಕಾರಣಕ್ಕೆ ತನ್ನ ಮಗ ವಿವೇಕನನ್ನು ಬೆಂಗಳೂರಿಗೆ ಕರೆಸ್ಕೋತಾರೆ. ಇಲ್ಲಿ ಯಾವಾಗ ಯಾವ ಕ್ಷಣ ಚಾರುನ ನೋಡ್ತಾರೋ ನಿಜವಾಗ್ಲೂ ಅಲ್ಲಿ ವಿವೇಕ್ ಚಾರುನ ನೋಡಿದ್ದೆ ಕಳೆದೇ ಹೋಗ್ಬಿಡ್ತಾರೆ. ಮದುವೆನೇ ಬೇಡ ಅಂತ ಹೇಳ್ತದಂತಹ ವಿವೇಕ್, ನನ್ನ ಮದುವೆ ಆದರೆ ಅದನ್ನ ಚಾರುನ ಮಾತ್ರನೇ, ನನಗೆ ಚಾರುನ ಬಿಟ್ಟು ಇರೋಕ್ಕಾಗೋದಿಲ್ಲ, ಚಾರುನೇ ನನ್ನ ಹೆಂಡತಿ, ಚಾರುನೇ ನನ್ನ ಜೀವ ಚಾ ಅಂತ ಹೇಳಿ ಪಾಗಲಾಗ್ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ನೀವು ನನಗೆ ಚಾರು ಜೊತೆ ಮದುವೆ ಮಾಡಿಸ್ಲೇಬೇಕು ಅಂದಾಗ ಏನು ಯೋಚನೆ ಮಾಡಬೇಡ ಬೇಟ, ಖಂಡಿತವಾಗ್ಲೂ ಮದುವೆ ಮಾಡಿಸ್ತೀನಿ ಅಂತ ನವದೀಪ್ ಹೇಳ್ತಾರೆ. ಅತ್ತ ಕಡೆ ಚಾರು ರಾಮಾಚಾರಿ ಹತ್ರ ಹೋಗಿದೆ, ದಯವಿಟ್ಟು ಈ ನಾಟಕನ ನಿಲ್ಲಿಸ್ಬಿಡು ರಾಮಾಚಾರಿ, ನನಗಿನ್ ಮುಂದೆ ಈ ನಾಟಕ ಮಾಡೋಕ್ಕಾಗೋದಿಲ್ಲ, ನಿಜವಾಗ್ಲೂ ಈ ನಾಟಕ ಮಾಡೋದು ನಂಗೆ ತುಂಬಾ ಕಷ್ಟ ಆಗ್ತದೆ. ಆ ನವದೀಪ್ ಮಗ ನಿಜವಾಗ್ಲೂ ನನ್ನನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಮದುವೆ ಆಗೋದಿಲ್ಲ ಅಂತ ಹೇಳಿ ನನ್ನನ್ನು ಟಚ್ ಮಾಡೋದು ಎಲ್ಲ ಮಾಡ್ತಿದ್ದಾನೆ, ನಿಜವಾಗ್ಲೂ ನನಗೆ ಅದು ಯಾವುದು ಕೂಡ ಇಷ್ಟ ಆಗ್ತಿಲ್ಲ ಅಂತ. ಅಯ್ಯೋ ಮೇಡಮ್, ಆ ರೀತಿ ನಮಗೆ ಬೇರೆ ಆಪ್ಷನ್ ಇದ್ದಿದ್ರೆ ನಮ್ಮನ್ನ ಈ ರೀತಿ ನಾಟಕ ಮಾಡ್ತಿದ್ವಾ, ನೀವೇನು ಯೋಚನೆ ಮಾಡಿಬಿಡಿ, ಇನ್ನು ಮುಂದೆ ನಾನು ನಿಮ್ಮ ಜೊತೆ ನೆರಳಾಗಿ ಇರ್ತೀನಿ, ನೀವ್ಯಾಕೆ ಅದ್ರ ಬಗ್ಗೆ ವರಿ ಮಾಡ್ಕೋತೀರಾ, ನಡೀರಿ ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಬೇಡ ಈ ನಾಟಕ ಅಂತಾನೆ ಚಾರು ಹೇಳ್ತಾರೆ. ಇಲ್ಲ ಮೇಡಮ್, ನಾನು ನಿಮ್ಮ ಜೊತೆ ಇರ್ತೀನಿ, ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಅಂತ ಹೇಳಿ ಚಾರುಲತಾ ಜೊತೆನೆ ಮಾನ್ಯತಾ ಮನೆಗೆ ಹೊರಟಿದ್ದಾರೆ ಇಲ್ಲಿ ರಾಮಾಚಾರಿ. ಆದರೆ ನಡುವೆ ಮುರಾರಿಗೆ ತನ್ನ ಒಂದು ಫೋನನ್ನು ಕೊಟ್ಟಿದ್ದೆ. ಇದಕ್ಕೆ ACP Siddharth phone ಮಾಡಿದ್ರೆ ಬಸವರಾಜ್ ಇಲ್ಲ, ಬಂದಮೇಲೆ ಹೇಳ್ತೀನಿ ಅಂತ ಹೇಳು, ಮತ್ತೇನು ಮಾತನಾಡಬೇಡ, ಯಾಕಂದರೆ ನಾನು ಬಸವರಾಜ್ ಅನ್ನೋ ಹೆಸರಲ್ಲೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರುವುದು ಅಂತ ಹೇಳ್ತಾರೆ. ಈ ಥರ ನಡುವೆ ಆ ಕಡೆ ವಿವೇಕ್ನ ಕರ್ಕೊಂಡು ನವದೀಪ್ ಮಾನ್ಯತಾ ಮನೆಗೆ ಬರ್ತಾರೆ. ಅದರ ನಡುವೆ ACP Siddharth ನವದೀಪ್ಗೆ ಕಾಲ್ ಮಾಡ್ತಾರೆ. ACP Siddharth ಕಾಲ್ ಮಾಡಿದರೆ ಬಸವರಾಜ್ ಅಂತಕ್ಕಂಥ ವ್ಯಕ್ತಿ ನಿಮ್ಮ ಬಗ್ಗೆ ಎಲ್ಲ ಸಾಕ್ಷಿ ಆಧಾರಗಳನ್ನ ಕೂಡ ಕಲೆ ಹಾಕಿ ನನಗೆ ತಂದು ಕೊಡ್ತೀನಿ, ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾನೆ. ಏನು ಮಾಡೋದು ಅಂದಾಗ ನಿನಗೆ ದುಡ್ಡು ಕೊಡ್ತಾ ಇರೋದು ತಿಂಗಳು ಯಾಕೆ, ನೀನು ಕೆಲಸ ಮಾಡೋದಕ್ಕೆ ಇಂಥ ಇಂಥ ವಿಚಾರ ಎಲ್ಲ ನನ್ನ ಹತ್ರ ತೊಗೊಂಡು ಬರಬೇಡ, ನೀನೇ ಎಲ್ಲ ಡೀಲ್ ಮಾಡು ಅಂತ ಹೇಳ್ತಾರೆ. ತುಂಬಾ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಬರ್ತಾರೆ ನವದೀಪ. ಕೊನೆಗೂ ಗೊತ್ತಾಗೋಯ್ತು ಆ ACP Siddharth ಖಂಡಿತವಾಗ್ಲೂ ನವದೀಪ್ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ನು, ಯಾವುದೇ ರೀತಿಯ ಪ್ರಾಮಾಣಿಕ ವ್ಯಕ್ತಿ ಅಲ್ಲ ಅಂತಕ್ಕಂಥದ್ದು. ಬಟ್ ರಾಮಾಚಾರಿಗೆ ಇನ್ನೂ ಕೂಡ ಈ ವಿಷಯ ಗೊತ್ತಿಲ್ಲ. ಇದರ ನಡುವೆ ಮಾನ್ಯತಾ ಏನಾಯ್ತು ಏನು ಅಂತ ನವದೀಪ್ನ ಕೇಳಿದಾಗ ಬಿಸ್ನೆಸ್ ಬೆಳೀತಾ ಇದ್ದೀವಿ ಅಂದಮೇಲೆ ನಮ್ಮ ಗ್ರೋತನ್ನು ಸಹಿಸ್ಕೊಳ್ಳೋಕ್ಕಾಗದವರು ಕೆಲವೊಂದು ಜನ ಮಾಡ್ತಾರೆ ಈ ರೀತಿ ಎಲ್ಲ, ಅದನ್ನು ನಾವು ಹೀಗೆ ಕಂಟ್ರೋಲ್ ಮಾಡಬೇಕು, ಹೇಗೆ ಕಟ್ ಮಾಡಬೇಕು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತು, ನೀವೇನು ಯೋಚನೆ ಮಾಡಬೇಡಿ ಅಂತ ಮಾನ್ಯತಾ ಹೇಳ್ತಾರೆ. ಅದರ ನಡುವೆ ಇತ್ತ ಕಡೆ ರಾಮಾಚಾರಿ ವಿಷಯ ಬರತ್ತೆ. ನನ್ನ ಮಗಳು ನಿಜವಾಗ್ಲೂ ಕೂಡ ರಾಮಾಚಾರಿ ಅನ್ನೋನ್ನ ಪ್ರೀತಿ ಮಾಡಿ ಮದುವೆ ಆದ್ಲು ಅಂತ ಎಲ್ಲವನ್ನ ಕೂಡ ವಿವೇಕ್ಗೆ ಹೇಳ್ತಿದ್ದಾರೆ. ಈ ಕಡೆ ನನ್ನ ಬೇಬಿ ಮೊದಲು ಹೀಗಿರ್ಲಿಲ್ಲ, ಬೇರೆ ರೀತಿನೇ ಇದ್ಲು. ಆದ್ರೆ ಯಾವಾಗ ರಾಮಾಚಾರಿನ ಮದುವೆ ಆಗಿ ಅವ್ನ ಮನೆಗೆ ಹೋದ್ಲು ಆವಾಗ ಚೇಂಜ್ ಆಗ್ಬಿಟ್ಲು. ಆದ್ರೆ ಈಗ ರಾಮಾಚಾರಿ ಇಲ್ಲ, ಅವನ ಕಥೆಯನ್ನ ನಾವೇ ಮುಗಿಸಿದೀವಿ ಅಂತ ಮಾನ್ಯತಾ ನವದೀಪ್ ಹೇಳ್ತಾರೆ. ಏನ್ ಮಾತಾಡ್ತಿದ್ರ ಅಂತ ವಿವೇಕ್ ಹೇಳಿದಕ್ಕೆ, ಹೌದು ನಾವೇನೆ ರಾಮಾಚಾರಿ ಕಥೆನ ಮುಗಿಸ್ಬಿಟ್ವಿ ಅಂದಾಗ ಒಳ್ಳೆ ಕೆಲಸನೇ ಮಾಡಿ ನನ್ನ ದಾರಿ ಕ್ಲಿಯರ್ ಮಾಡ್ಬಿಡ್ತೀರಾ, ಹಾಗಿದ್ರೆ ಇನ್ನು ರಾಮಾಚಾರಿ ನನ್ನ ಹಾದಿಗೆ ಬರೋದಿಲ್ಲ, ಯಾರೂ ಇಲ್ಲ ನನ್ನ ಹಾದಿಲಿ ಅಂತ ವಿವೇಕ್ ಹೇಳಿದಾಗ, ಯಾಕೆ ನಾವು ಬರ್ಬೋದಲ್ವಾ ಅಂತ ಕಿಟ್ಟಿ ಎಂಟ್ರಿ ಕೊಡ್ತಾರೆ. ಕಿಟ್ಟಿ ಎಂಟ್ರಿಗೆ ಒಂದು ಕ್ಷಣ ಪೆಚ್ಚಾಗ್ಬಿಡ್ತಾರೆ ಎಲ್ಲರೂ ಕೂಡ, ಏನಪ್ಪಾ ಇದು ಅಂತ. ನಂತರ ಏನದು ಕಿಟ್ಟಿ ಅಂದಾಗ, ನೀವು ಮಾಡಿದ ಸರಿನಾ ಮೇಡಮ್, ರಾಮಾಚಾರಿ ಕತೆ ಮುಗೀತು, ಇನ್ನು ಆರಾಮಾಗ ಮನೇಲಿ ಇರ್ಬೋದು ಅಂತ ಅನ್ಕೊಂಡ್ರೆ ಅವ್ನ ಹೆಂಡತಿ ಚಾರು ಇನ್ನೂ ಯಾಕೆ ಆ ಮನೇಲಿದ್ದಾಳೆ, ಅವಳು ನೋಡಿದ್ರೆ ನನ್ಗೆ ಉರಿಯತ್ತೆ, ಸುಮ್ಮನೆ ಅವಳನ್ನ ಈ ಮನೆ ಕರ್ಸ್ಕೊಂಬಿಡಿ, ಯಾಕಿರ್ಬೇಕು ಅವಳು ರಾಮಾಚಾರಿ ಇಲ್ಲ ಅಂದ್ಮೇಲೂ ಕೂಡ ಅಂತ ಮಾನ್ಯತಾನ ನಿಜವಾಗ್ಲೂ ಕೂಡ ಕಿಟ್ಟಿ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಮುರಾರಿ ರುಕುನ ಭೇಟಿ ಮಾಡಿದ್ದಾರೆ. ರುಕುನ ಭೇಟಿ ಮಾಡಿದ್ದೆ ನನಗೆ ರಾಮಾಚಾರಿ ಫೋನ್ ಮಾಡಿದ್ದ ಅಂದಾಗ, ಏನು ಮಾತಾಡ್ತಿದ್ಯಾ ಮುರಾರಿ ನೀನು ಅಂತ ರುಕು ಕೇಳ್ತಾರೆ. ನನಗೆಲ್ಲ ಕೂಡ ಗೊತ್ತು, ನೀನು ರಾಮಾಚಾರಿನ ಸಾಯಿಸಿರೋದು ನೀನೇ ಅನ್ನೋ ವಿಷಯನೂ ಕೂಡ ನನಗೆ ಗೊತ್ತು, ದೆವ್ವ ಆಗಿ ನನಗೆ ರಾಮಾಚಾರಿ ಎಲ್ಲ ವಿಷಯನೂ ಕೂಡ ಫೋನ್ ಮಾಡಿ ಹೇಳ್ತಾನೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ಹೌದು ನನಗೆಲ್ಲ ಕೂಡ ಗೊತ್ತದೆ, ರಾಮಾಚಾರಿ ದೆವ್ವ ಆಗಿದ್ದಾನೆ, ನಾನು ಅವ್ನ ಫ್ರೆಂಡ್ ಅಲ್ವಾ, ಅದಕ್ಕೋಸ್ಕರ ಫೋನಲ್ಲಿ ಬಂದು ಬಂದು ಯಾವಾಗ ಬೇಕಿದ್ರೆ ಆವಾಗ ಬಂದು ಮಾತಾಡ್ತಾನೆ, ಅವನೇ ಹೇಳಿದ್ದು ನೀವೇ ಅವನನ್ನು ಸಾಯಿಸಿದ್ದು ಅಂತ, ಆದರೆ ನಾನಂತೂ ನಂಬಲಿಲ್ಲ ಅಂತ ಹೇಳ್ಬಿಡ್ತಾನೆ ಮುರಾರಿ. ಈ ಕಡೆ ರುಕು ಸೇಫ್ ಅದೇ ಅಂತ ಅನ್ಕೋತಾಳೆ, ನಿಜವಾಗ್ಲೂ ಭಯ ಆಗ್ಬಿಟ್ಟಿರತ್ತೆ ರುಕುಗೆ. ನಂತರ ಏನಿದು ನನ್ನ ಮಾತ್ರ ಹೇಳಿದ್ನಾ, ಹಾಗಿದ್ರೆ ಮಾನ್ಯತಾ ನವದೀಪ್ ಎಲ್ಲ ಕೂಡ ಇದ್ರಲ್ಲ, ಅವ್ರನ್ನ ಯಾಕೆ ಹೇಳಲಿಲ್ಲ ಅಂತದಾಗಿ ಏನು ಮಾತಾಡ್ತಿದ್ರ ಅದಕ್ಕೆ ನೀವು ಅಂತ ಮುರಾರಿ ಕೇಳೋದಕ್ಕೆ, ಅಯ್ಯೋ ಹಾಗೇನೂ ಇಲ್ಲ, ನಿಜವಾಗ್ಲೂ ರಾಮಾಚಾರಿ ಈ ರೀತಿ ಬಂದು ಹೇಳಿದ್ನಾ ಅಂತ ಹೇಳಿ ರುಕು ಹೇಳಿದಾಗ, ಹೌದು ಈ ರೀತಿ ಹೇಳ್ದ, ಜೊತೆಗೆ ನೀವು ಅರ್ಧ ಕೆಜಿ ಮೆಣಸಿನ್ಕಾಯಿ ತಿನ್ಬೇಕಂತ, ಇಲ್ಲ ಅಂದರೆ ನಿಮ್ಮ ಕಥೆನ ಮುಗಿಸ್ಬಿಡ್ತೀನಿ ಅಂತ ಕೂಡ ಹೇಳ್ದ ಅಂತ ಹೇಳ್ತಾರೆ ಮುರಾರಿ. ಏನು ಅರ್ಧ ಕೆಜಿ ಮೆಣಸಿನ್ಕಾಯಿ ಸಾಧ್ಯನೇ ಇಲ್ಲ ಅಂತ ರುಕು ಹೇಳ್ದಕ್ಕೆ, ತಿನ್ನಲಿಲ್ಲ ಅಂದರೆ ಬಿಡಲ್ಲ ಅವನು ಅಂತದ್ದಾಗೆ ಮೆಣಸಿನ್ಕಾಯಿ ಬರುತ್ತೆ, ನಿಜವಾಗ್ಲೂ ರುಕು ಮೆಣಸಿನ್ಕಾಯಿ ತಿನ್ಬೇಕಾಗಿದೆ. ಇತ್ತ ಕಡೆ ಮಾನ್ಯತಾ ಏನು ಯೋಚನೆ ಮಾಡಬೇಡ ಕಿಟ್ಟಿ, ಖಂಡಿತವಾಗ್ಲೂ ಚಾರು ನನ್ನ ಮನೆಗೆ ಬಂದ್ಬಿಡ್ತಾಳೆ, ಯಾಕಂದರೆ ನವದೀಪ್ ಅವರ ಮಗ ವಿವೇಕ, ಇವನೇ ವಿವೇಕ್ ಅಂತ, ಇವನ ಜೊತೆ ನನ್ನ ಮಗಳು ಮದುವೆ ಫಿಕ್ಸ್ ಆಗ್ತದೆ, ಆಮೇಲೆ ಅವಳು ಇವ್ರ ಮನೆಗೆ ಹೋಗ್ಬಿಡ್ತಾಳೆ ಅಂದಾಗ ಹೌದಾ ನಿಜಾನ ಅಂತ ಕಿಟ್ಟಿ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಚಾರು ಬರ್ತಾಳೆ. ಚಾರು ಬರ್ತಿದ್ದಾರೆ, ನನ್ನ ವಿಷಯ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅನ್ಕೊಂಡಿದ್ದೆ ರಾಮಾಚಾರಿ. ಅಲ್ಲಿ ಒಂದು ಅಡುಗೆ ಮನೆಯಲ್ಲಿ ಔಸ್ಕೊಳ್ಳೋ ರೀತಿ ನಾಟಕ ಮಾಡ್ತಾರೆ. ತದನಂತರ ಇಲ್ಲಿ ಚಾರು ಬರ್ತಾರೆ. ಆ ಚಾರು ಕೂಡ ಬರ್ತಿದ್ದಾಗೆ, ಮಾಮ್ ನನಗೆ ಮನೇಲಿ ಇರೋಕೆ ಆಗ್ತಿಲ್ಲ, ಏನು ಮಾಡೋದು ಅಂದಾಗ ಏನು ಯೋಚನೆ ಮಾಡಬೇಡ ಬೇಬಿ ಅಂತಲೇ ಹೇಳ್ತಿದ್ದಾರೆ. ಇದರ ನಡುವೆ ಇಲ್ಲಿ ಚಾರು, ನಾನು ಕೂಡ ಈ ಮಗುನ ಎತ್ಕೊಟ್ಟು ಅವ್ರಿಗೆ ಬಂದ್ಬಿಡ್ತೀನಿ ಮಾಮ್ ಅಂದಾಗ, ಖಂಡಿತ ಬೇಬಿ ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ಆದರೆ ನನಗೆ ನಿಜವಾಗ್ಲೂ ಎಷ್ಟು ಕಷ್ಟ ಆಗ್ತದೆ ಗೊತ್ತಾ ಮಾಮ್ ಅಂತಿದ್ದಾಗಲೇ ನೀನೇನು ಯೋಚನೆ ಮಾಡಬೇಡ ಬೇಬಿ ಅಂತ ಹೇಳಿ ಕಿಟ್ಟಿ ಬಾಯ್ಲಿ ಅಂತ ಕರೀತಾರೆ. ಕಿಟ್ಟಿ ಕೂಡ ಬರ್ತಾರೆ. ಕಿಟ್ಟಿ ಇಲ್ಲಿ ಯಾಕೆ ಅಂತ ಚಾರು ಹೇಳಿದಕ್ಕೆ ಕಿಟ್ಟಿ ಕೂಡ ನಮ್ಮ ಪಾರ್ಟ್ನರೇ ಅಂತ ಹೇಳ್ತಾರೆ. ಕಿಟ್ಟಿ ನಿನಗೆ ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ ಅಂತ ಕೂಡ ಹೇಳ್ತಾರೆ. ಇದೆಲ್ಲದ್ರ ನಡುವೆ ಮಾಮ್ ನನಗೆ ಬಾಡಿ ಗಾರ್ಡ್ ಬೇಕು ಅನಿಸ್ತದೆ, ನಿಜವಾಗ್ಲೂ ನನಗೆ ಇರಿಟೇಟ್ ಆಗತ್ತೆ, ಬಾಡಿ ಗಾರ್ಡ್ ಬೇಕು ನನಗೆ, ಯಾರನ್ನಾರು ಅರೇಂಜ್ ಮಾಡ್ಲಿಕ್ಕೆ ಆಗತ್ತಾ ಅಂದಾಗ ಖಂಡಿತ ಅರೇಂಜ್ ಮಾಡ್ಬೋದು ಬಿ, ಮ್ಯಾನೇಜರ್ನೇ ಅರೇಂಜ್ ಮಾಡ್ತೀನಿ, ಬಾಡಿ ಗಾರ್ಡ್ ಯಾತಕ್ಕೆ ಎಲ್ಲವನ್ನ ಕೂಡ ಒಬ್ಬನೇ ಹ್ಯಾಂಡಲ್ ಮಾಡೋನು ಸಿಗಬೇಕಲ್ಲ, ಏನು ಮಾಡೋದು ಅಂತ ಮಾನ್ಯತಾ ಅನ್ಕೋತಿದ್ದಾಗ ಇಲ್ಲಿ ಕಿಟ್ಟಿ ನಾನು ಬರ್ತೀನಿ ಮೇಡಮ್ ಅಂತ ಹೇಳಿ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಚಾರು ಇವನೇ ಇದ್ದಾರಲ್ಲ, ಇವನೇ ಮಾಡ್ತಾನೆ ಎಲ್ಲವನ್ನ ಕೂಡ ಕಿಟ್ಟಿನೇ ಅಂತ ಹೇಳಿದಾಗ ಹೌದು ಅಲ್ವಾ, ಕಿಟ್ಟಿಗಿಂತ ಬೇರೆ ಬಾಡಿ ಗಾರ್ಡ್ ಬೇಕಾ, ಕಿಟ್ಟಿ ಇನ್ನು ಮುಂದೆ ನೀನೇ ನನ್ನ ಮಗಳ ಎಲ್ಲವನ್ನ ಕೂಡ ಬಾಡಿ ಗಾರ್ಡನ್ನು ಮಾಡಬೇಕು, ನೋಡ್ಕೋಬೇಕು ಅಂತ ಹೇಳಿದಾಗ ಇಲ್ಲಿ ಇಲ್ಲಪ್ಪ ನಾನು ಯಾಕೆ ನೋಡ್ಕೊಳ್ಳಿ, ನನಗವೆಲ್ಲ ನೋಡ್ಗಿಟ್ಕೊಳಕ್ಕೆ ಬರಲ್ಲ, ನನಗೇನೇ ಇದ್ರೂ ಹೊಡೆಯೋದು ಬೈಯೋದು ಬಡಿಯೋದು ಸಾಯಿಸೋದು ಅಷ್ಟೇ ಗೊತ್ತು ಅಂದಿದ್ದಕ್ಕೆ ನೀನೇನು ಮಾತಾಡ್ತಿದ್ಯಾ, ನನ್ನ ಮಗಳಿಗೆ ಯಾರು ತೊಂದರೆ ಕೊಟ್ಟರೆ ಅವ್ರನ್ನ ಮುಖ ಮುಖ ನೋಡದೆ ಹೊಡಿ ಅಂತಾನೆ ಹೇಳ್ತಿರೋದು, ಇನ್ನು ಮುಂದೆ ನೀನೇ ಬಾಡಿ ಗಾರ್ಡ್ ಕೆಲಸ ಮಾಡ್ತೀಯ ಅಂದಾಗ ಈ ಕಡೆ ವಿವೇಕ್ ನಾನೇ ನಿಮಗೆ ದುಡ್ಡು ಕೊಡ್ತೀನಿ ಅಂತಿದ್ದಾರೆ. ಇತ್ತ ಕಡೆ GK ಅಂತೂ ಏನಪ್ಪ ಇದು, ಇವರಿಬ್ರು ಲೀಲೆ, ಇವರಿಬ್ರು ಏನು ಚೆನ್ನಾಗಿ ಮಕ್ಕರ್ ಮಾಡ್ತಿದ್ದಾರೆ, ಎಲ್ಲರನ್ನೂ ಕೂಡ ರಾಮಾಚಾರಿನೇ ಬದುಕಿದ್ದಾನೆ, ಕಿಟ್ಟಿ ಥರ ಡ್ರಾಮಾ ಮಾಡ್ತಿದ್ದಾನಲ್ಲ ಅಂತ GK ಅನ್ಕೋತಾರೆ. ನಂತರ ನವದೀಪ್ಗೂ ಕೂಡ ನಿಮಗೆ ಅವರಿಬ್ರು ಸೇರ್ಕೊಂಡು ಚಳ್ಳೆ ಹಣ್ಣನ್ನು ತಿನ್ನಿಸ್ತಿದ್ದಾರೆ, ನಿಜವಾಗ್ಲೂ ರಾಮಾಚಾರಿ ಸತ್ತಿಲ್ಲ, ಅವನಲ್ಲಿರೋದೇ ರಾಮಾಚಾರಿ ಅಂತ ಹೇಳಿದಾಗ ಇಲ್ಲಿ ನವದೀಪ್ ಕೆಂಡಾಮಂಡಲ ಆಗಿದೆ, ಅಲ್ಲಿಗೆ ಬಂದಿದೆ ಏ ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾನ್ಯತಾಚಾರು ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ನವದೀಪ್ ಇದು ಕಿಟ್ಟಿ ಅಂತಿದ್ರೆ ಇಲ್ಲ ಇವನು ಕಿಟ್ಟಿ ಅಲ್ಲ ರಾಮಾಚಾರಿ, ಇಲ್ಲಿ ಸತ್ತಿರೋದು ಕಿಟ್ಟಿ ಅಂತಿದ್ದಾಗ ನಿಜವಾಗ್ಲೂ ಸಿಕ್ಕಿ ಬಿದ್ದೇ ಬಿಟ್ರ ಚಾರು-ಚಾರಿ ಅಂತ ಅನ್ಸುತ್ತೆ. ಇದ್ರ ನಡುವೆ ಕಿಟ್ಟಿ ತುಂಬ ಚೆನ್ನಾಗಿ ನಾಟಕ ಮಾಡಿದ್ದೆ, ಗಲಾಟೆ ಮಾಡಿದ್ದೆ, ಎಲ್ಲರನ್ನ ಕೂಡ ಕಿಟ್ಟಿ ಅಂತ ಹೇಳಿ ನಂಬಿಸ್ಬಿಡ್ತಾರೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಮಾನ್ಯತಾ ನವದೀಪ್ ಲಾಕ್ ಆಗಿ ಅರೆಸ್ಟ್ ಆಗ್ತಾರೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ.